ಎಲ್ಲರಿಗೂ ನಮಸ್ಕಾರ. ನಾವು ತೆನಾಲಿ ರಾಮಕೃಷ್ಣ ಮತ್ತು ಕಳ್ಳರು ಕಥೆಯ ಮೂಲಕ ಇಂಗ್ಲೀಷನ್ನು ಕಲಿಯೋದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಅಲ್ವಾ? ಸೊ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ನಮ್ಮ ಚಾನಲ್ಗೆ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಇಲ್ಲಾಂದರೆ ವೀಡಿಯೋಸ್ ಅಪ್ಲೋಡ್ ಆಗಿದ್ದು ನಿಮಗೆ ಗೊತ್ತಾಗೋದಿಲ್ಲ. ನೋಡೋಣ, ಒಂದು ಸಾರಿ ಕಳೆದ ವಿಡಿಯೋನಲ್ಲಿ ಎಷ್ಟು ಮಾಡಿದ್ವಿ, ಮೊದಲಿನಿಂದ ಇಲ್ಲಿಂದ ಇಲ್ಲಿವರೆಗೂ ಬಂದಿದ್ವಿ, ಹೌದಲ್ವಾ? ಇಲ್ಲಿವರೆಗೂ ತಾನು ತನ್ನ ಹೆಂಡತಿಗೆ ಹೇಳ್ತಾನೆ, ಎಲ್ಲ ನಾವು ಹುಷಾರಾಗಿ ಕಾಪಾಡಿಕೊಳ್ಬೇಕು ಅಂತ ಹೇಳ್ಬಿಟ್ಟು. ಸೊ ಒಂದು ಸಾರಿ ಎಲ್ಲ ವಾಕ್ಯಗಳನ್ನ ನೋಡ್ಬಿಡೋಣ. ಒನ್ಸ್, ಒಮ್ಮೆ, two thieves went to Tenali Raman's house. After dinner Tenali Raman heard some rustling in the bushes. He understood that there were thieves in his garden. He went in and told his wife loudly that, ಏನು ಅಂದರೆ, ಏನಂತ ಹೇಳ್ದ ಅಂದರೆ, they have to be careful about their valuables. He asked her to put all the gold coins and jewellery in a trunk. ಇಲ್ಲಿವರೆಗೂ ಆಗಿತ್ತು, ಹೌದಲ್ವಾ? ಮುಂದೆ ನೋಡೋಣ ಈಗ. The thieves over heard ಅಂದರೆ ಅವರು ಇದನ್ನು ಕೇಳಿಸ್ಕೊಂಡ್ರು ಅಂತ, ಅವ್ರು ಕೇಳಿಸ್ಕೊಳ್ಳಿ ಅಂತ ಹೇಳಿಬಿಟ್ಟೆ ತೆನಾಲಿ ರಾಮ ಜೋರಾಗಿ ಹೇಳಿದ್ದು. The thieves overheard the conversation. Conversation ಅಂದರೆ ಏನು? ಸಂಭಾಷಣೆ ಅಂತ ಹೇಳ್ಬಿಟ್ಟು ಅವ್ರು ಕೇಳಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟೆ ರಾಮಕೃಷ್ಣ ಜೋರಾಗಿ ಹೇಳ್ದ. ಈಗ ಅವ್ರು ಕೇಳಿಸ್ಕೊಂಡ್ರು. ಆಫ್ಟರ್ ಸಮ್ ಟೈಮ್ ಅಂದರೆ ಏನು? ಸ್ವಲ್ಪ ಸಮಯದ ನಂತರ ತೆನಾಲಿ ಕ್ಯಾರೀಡ್ ಅಂದರೆ ಎತ್ಕೊಂಡೋದ ಅಥವಾ ಹೊತ್ಕೊಂಡೋದ, the trunk to the well, ಬಾವಿ ಹತ್ರಕ್ಕೆ, ಬಾವಿ ಹತ್ರಕ್ಕೆ ಟ್ರಂಕನ್ನು ಹೊತ್ಕೊಂಡು ಹೋದ. In the backyard. Backyard ಅಂದರೆ ಮನೆಯ ಹಿಂಭಾಗದಲ್ಲಿ ಅವ್ರಿಗೆ ಸ್ವಲ್ಪ ಜಾಗ ಇತ್ತು, ಅದನ್ನು ಬ್ಯಾಕ್ ಯಾರ್ಡ್ ಅಂತ ಹೇಳ್ಬಿಟ್ಟು ಕರೀತಾರೆ. In the backyard of his house ಅಂದರೆ ತನ್ನ ಮನೆಯ ಅಂತಾಗುತ್ತೆ. ಆಫ್ his house ಮನೆಯ ಹಿಂದೆ, ಮನೆಯ ಹಿಂದೆ, ಸರಿನಾ? ಮನೆಯ ಹಿಂದೆ ಸ್ವಲ್ಪ ಜಾಗ ಇತ್ತು, ಆ ಜಾಗಕ್ಕೆ ತಗೊಂಡು ಹೋದ. ಅಲ್ಲಿ ಬಾವಿ ಇತ್ತು, ಬಾವಿ ಇತ್ತು. ಆ್ಯಂಡ್ ಮತ್ತು ತ್ರಿಯೂ, ಇದು ಯಾವ ಕ್ರಿಯಾಪದ ಹೇಳಿ? ತ್ರಿಯೂ ಅನ್ನುವಂಥದ್ದು ಎರಡನೇ ಕ್ರಿಯಾಪದ, ಅಂದರೆ ಬಿಸಾಕದ ಅಥವಾ ಹಾಕದ ಅಂತ ಹೇಳ್ಬಿಟ್ಟಾಗುತ್ತೆ. ನೋಡಿ, ಥ್ರೋ ಅನ್ನುವಂಥದ್ದು ಮೊದಲನೇ ಕ್ರಿಯಾಪದ, ತ್ರಿಯು ಅನ್ನೋದು ಎರಡನೇ ಕ್ರಿಯಾಪದ. ತ್ರಿಯೂ, ತ್ರಿಯೂ it, it ಅಂದರೆ ಅದನ್ನು, ತ್ರಿಯೂ ಇಟ್ ಯಾವುದನ್ನು? ಟ್ರಂಕ್ನ. Threw it in the well, ಬಾವಿ ಒಳಗಡೆ, ಬಾವಿ ಒಳಗಡೆ ಏನು ಮಾಡ್ದ? ಅದನ್ನು ಹಾಕ್ದ.
The thieves saw, ಸಾ ಅನ್ನುವಂಥದ್ದು ನೋಡಿದ್ರು ಅಂತಾಗುತ್ತೆ. I saw ಅಂದರೆ ನಾನು ನೋಡಿದೆ, ಹಿ ಸಾ ಅಂದರೆ ಅವನು ನೋಡ್ದ, ಶಿ ಸಾ ಅಂದರೆ ಅವಳು ನೋಡಿದ್ಲು ಅಂತ ಹೇಳ್ಬಿಟ್ಟು. The thieves saw all of this, ಇದನ್ನೆಲ್ಲ, ಆಲ್ ಆಫ್ this, ಇದು ಒಂದು, ದಿಸ್ ಅಂದರೆ ಇದು ಅಲ್ವಾ, ಆಫ್ ಆಲ್ ಆಫ್ this ಅಂದರೆ ಇದು ಏನೇನು ನಡೀತು ಇಷ್ಟೊತ್ತು ಅದನ್ನೆಲ್ಲ ನೋಡಿದ್ರು. The thieves saw all of this and soon, as soon as, as soon as ಎಷ್ಟು ಬೇಗ ಅಷ್ಟು, ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಬೇಗ Tenali went inside his house. ಎಷ್ಟು ಬೇಗ ಆಗುತ್ತೋ ಅಷ್ಟು, ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಬೇಗ ತೆನಾಲಿ ರಾಮ ಏನು ಮಾಡ್ದ, ಮನೆ ಒಳಗಡೆಗೆ ಹೋದ, ಬೇಕು ಅಂತ ಅವ್ರನ್ನ ಪರೀಕ್ಷೆ ಮಾಡೋಣ ಅಂತ. ತೆನಾಲಿ ವೆಂಟ್, ವೆಂಟ್ ಅಂದ್ರೇನು, ಇಲ್ಲಿ ಹೋದನು ಅಂತ ಬೇಕಾದರೆ ಅನ್ಕೋಬೋದು, ಹೋದರು ಅನ್ಕೋಬೋದು, ಹೋದಳು ಅನ್ಕೋಬೋದು, ಯಾರಿಗೆ ಬೇಕಾದ್ರೂ ಆ ವೆಂಟ್ ಅನ್ನೋದು ಹಾಗೆ ಇರುತ್ತೆ. I went ಅಂದರೆ ನಾನು ಹೋದೆ ಅಂತ, you went ಅಂದರೆ ನೀನು ಹೋದೆ ಅಂತ. ಹಾಂ, ಕ್ರಿಯಾಪದಗಳು ಇಂಗ್ಲೀಷ್ನಲ್ಲಿ ಚೇಂಜ್ ಆಗೋದಿಲ್ಲ. ತೆನಾಲಿ ಆ್ಯಸ್ ಸೂನ್ ಆ್ಯಸ್, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ. Tenali went inside his house. Tenali ಏನು ಮಾಡ್ದ, ಮನೆ ಒಳಗಡೆಗೆ ಹೋದ. They began, ಅವರು ಏನು ಮಾಡಿದ್ರು ಈಗ, they began drawing water out of the well. ಇಲ್ಲಿ ದೇ ಅಂದರೆ ಕಳ್ಳರು ಅಂತ. ಅವರು ಯಾರು, ಈಗ ಒಬ್ಬ ಮನುಷ್ಯ ಆದರೆ ಹಿ ಅಂತ ಹೇಳ್ತೀವಿ, ಹೆಂಗಸಾದರೆ ಶಿ ಅಂತ ಹೇಳ್ಬೋದು. ಆದರೆ ಇಬ್ಬರು ಅಥವಾ ಮೂರು ಜನ ಇದ್ದರೆ ದೇ ಅಂತ ಹೇಳಬೇಕು, ನೆನ್ಪಿಟ್ಕೊಳ್ಳಿ. They began ಅಂದರೆ ಪ್ರಾರಂಭ ಮಾಡಿದ್ರು, ಏನಂತ, ಯಾವುದಕ್ಕೆ, ಡ್ರಾಯಿಂಗ್, ಡ್ರಾಯಿಂಗ್ ಅಂದರೆ ಎಳೆಯೋದಕ್ಕೆ ಅಂತ ಹೇಳ್ಬಿಟ್ಟು, ಹಾಂ, ಸೊ ಪುಲ್ ಮಾಡೋದಕ್ಕೆ ಅಂತ ಕೂಡ ಆಗುತ್ತೆ, ಮೇಲಕ್ಕೆ ಎಳೆಯೋದಕ್ಕೆ, ನೀರಿನ ಮೇಲೆ ಎಳೆಯೋದಕ್ಕೆ. Began drawing water out of the well ಅಂದರೆ ಬಾವಿಯಿಂದ ಹೊರಗಡೆ ತೆಗೆಯೋದಕ್ಕೆ ಪ್ರಯತ್ನ ಮಾಡಿದ್ರು. They ಡ್ರ್ಯೂ ಅಂದರೆ ಎಳೆದು ಬಿಟ್ರು, ದೇ ಡ್ರ್ಯೂ ಅಂದರೆ ಎಳೆದರು ಅಂತ ಆಗುತ್ತೆ. ಹಾಂ, they ಡ್ರ್ಯೂ ವಾಟರ್, ನೀರನ್ನು ಎಳೆದ್ರು. The entire night, ಪೂರ್ತಿ ರಾತ್ರಿ ನೀರನ್ನು ಎಳೆದ್ರು. ಎಂಟೈರ್ ನೈಟ್ ಅಂದರೆ ಪೂರ್ತಿ ರಾತ್ರಿ ಅಂತ. Almost at dawn, almost at dawn, ಇನ್ನೇನು ಆಲ್ಮೋಸ್ಟ್ ಎಲ್ಲ ಮುಗಿದಿತ್ತು, ಆಲ್ಮೋಸ್ಟ್ ಎಲ್ಲ ಎಳೆದು ಬಿಟ್ಟಿದ್ರು ಅವರು. They managed to pull out of out the trunk. They managed, ಅವರು ಏನು, ಅವರು ಮ್ಯಾನೇಜ್ ಮಾಡಿದ್ರು, ಅದನ್ನು ನಿಭಾಯಿಸಿದ್ರು ಟ್ರಂಕನ್ನ ಮೇಲೆ ಎಳೆಯೋದಕ್ಕೆ. They managed to pull out the trunk. To pull ಅಂದರೆ ಎಳೆಯುವುದಕ್ಕೆ ಅಂತ ಹೇಳ್ಬಿಟ್ಟು, ಔಟ್ ಅಂದರೆ ಹೊರಕ್ಕೆ. They pull out, to pull out the trunk, ಟ್ರಂಕನ್ನ ಹೊರಗಡೆ ಎಳೆಯೋದಕ್ಕೆ ಅವರು ಮ್ಯಾನೇಜ್ ಮಾಡಿದ್ರು, ನಿಭಾಯಿಸಿದ್ರು. ಬಟ್, ಬಟ್ ಅನ್ನೋದೇನಿದು ಕಂಜಂಕ್ಷನ್ ಅಂತ ಹೇಳ್ಬಿಟ್ಟು, ಆದರೆ.
Were shocked, ಅವ್ರಿಗೆ ಶಾಕ್ ಆಗೋಯ್ತು. ಶಾಕ್ಡ್ ಅನ್ನೋದು ಎರಡನೇ ಕ್ರಿಯಾಪದ. Were shocked to see. To see ಅಂದರೆ ನೋಡೋದಕ್ಕೆ, ಅಂದರೆ ನೋಡಲು ಅಂತಾಗುತ್ತೆ. ಅವರು ನೋಡಿದಾಗ ಅವರಿಗೆ ತುಂಬ ಶಾಕ್ ಆಯಿತು. ಏನಂತ? Big stones in it to see. ಅದರಲ್ಲಿ ದೊಡ್ಡ ದೊಡ್ಡ ಕಲ್ಲುಗಳನ್ನು ನೋಡೋದಕ್ಕೆ ಅವ್ರಿಗೆ ಶಾಕ್ ಆಯಿತು. ಅದಕ್ಕೆ ನೋಡೋದಕ್ಕೆ ಅಂತಾಗುತ್ತೆ ಇಲ್ಲಿ, ಅಥವಾ ನೋಡಲು ಅಂತ ಬೇಕಾದ್ರೆ ನಾವು ಅನ್ಕೊಳೋದು ಅನ್ಕೊಬೋದು. To see big stones in it, ದೊಡ್ಡ ದೊಡ್ಡ ಕಲ್ಲುಗಳನ್ನು ನೋಡೋದಕ್ಕೆ ಅವರಿಗೆ ಶಾಕ್ ಆಯಿತು. ತೆನಾಲಿ ರಾಮನ್ ಥ್ಯಾಂಕ್ಡ್. ತೆನಾಲಿ ರಾಮ ಅಷ್ಟೊತ್ತಿಗೆ ಆಚೆ ಬಂದ. ಥ್ಯಾಂಕ್ಡ್ ಅಂದರೆ ಅವನು ಧನ್ಯವಾದವನ್ನು ಅರ್ಪಿಸ್ದ. Tenali Raman thanked, thanked them. Them ಅಂದರೆ ಅವರಿಗೆ. ಒಬ್ಬರು ಮನುಷ್ಯರಾಗಿದ್ದರೆ ಹಿಮ್ ಅಂತ ಹೇಳ್ಬೇಕಾಗಿತ್ತು ನಾವು, ಹೆಂಗಸಾಗಿದ್ದರೆ ಹರ್, ಟ್ಯಾಂಕ್ಡ್ ಹರ್ ಅಂತ ಹೇಳಬೇಕಾಗಿತ್ತು. ಇಬ್ಬರಾಗಿದ್ದರಿಂದ ದೆಮ್ ಅಂತ ಹೇಳಬೇಕು. Tenali Raman thanked them for watering his plants. Watering his plants, ತನ್ನ ಗಿಡಗಳಿಗೆ, ತನ್ನ ತೋಟಕ್ಕೆ ನೀರು ಹಾಕಿದ್ದಕ್ಕೆ. ಅವನು ಏನು ಮಾಡಿದ್ದ? ಅವನು ಬಾವಿಯಿಂದ ಆ ತೋಟಕ್ಕೆ ದಾರಿ ಮಾಡಿಟ್ಟಿದ್ದ ನೀರು ಹೋಗೋದಕ್ಕೆ. ಆ ನೀರೆಲ್ಲ ಪೂರ್ತಿ ಅವನ ತೋಟಕ್ಕೆ ಹೋಗಿತ್ತು ಚೆನ್ನಾಗಿ. Watering his plants. The two thieves apologised. ಅವ್ರು ಏನು ಮಾಡಿದ್ರು? ಕ್ಷಮೆಯನ್ನು ಕೇಳಿದ್ರು ಇಬ್ಬರು ಕಳ್ಳರು. To Tenali Raman and he let them go. Let them go ಅಂದರೆ ಹೋಗೋದಕ್ಕೆ ಬಿಟ್ಬಿಟ್ಟ. ಸರಿ ಆಯಿತು ಹೋಗಿ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟ ಅಂತ ಕ್ಷಮಿಸಿಬಿಟ್ಟು ಅವರನ್ನು ಬಿಟ್ಬಿಟ್ಟ. ಸೊ ನೋಡಿ, ಈಗ ನಾವು ಈ ಕಥೆಯಲ್ಲಿ ಹೇಗೆ ನಾವು ಸೆಪ್ರೇಟ್ ಮಾಡ್ಕೋಬೇಕು ವಾಕ್ಯಗಳನ್ನು, ಮತ್ತು ಅದರಿಂದ ಎಷ್ಟು ಪ್ರಶ್ನೆಗಳನ್ನು ಕಲಿಬೋದು, ಇನ್ನೂ ಎಷ್ಟು ಉತ್ತರಗಳನ್ನು ನಾವು ಮಾಡ್ಬೋದು ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಎಲ್ಲರಿಗೂ ನಮಸ್ಕಾರ.